ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಲೊಕ್ಕನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಜಾಗದ ಒತ್ತುವರಿಯನ್ನ ಪ್ರಶ್ನಿಸಿ ತಮ್ಮ ಹಕ್ಕಿಗಾಗಿ ನ್ಯಾಯ ದೊರೆಯದ ಹಿನ್ನೆಲೆ ಮಹಿಳೆಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಮಂಗಳವಾರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಡೆದಿದೆ. ಮೃತ ಸುರೇಶ್ ರವರ ಪತ್ನಿ ಮಣಿ ಅವರು ತಮ್ಮ ಮಕ್ಕಳೊಂದಿಗೆ ಉಪ್ಪಾರ ಬಡಾವಣೆಯಲ್ಲಿ ವಾಸವಾಗಿದ್ದಾರೆ. ಅವರ ಹಳೆಯ ಮನೆ ಶಿಥಿಲ ಸ್ಥಿತಿಯಲ್ಲಿದ್ದು, ಇದೀಗ ಅವರು ಹೊಸ ಮನೆ ನಿರ್ಮಾಣವನ್ನ ಆರಂಭಿಸಿದ್ದಾರೆ. ಆದರೆ ರಸ್ತೆಯೂ ಇಲ್ಲದ ಕಾರಣ ಕಾಮಗಾರಿ ಅಡಚಣೆಗೆ ಒಳಗಾಗಿದೆ. ಇದರ ಪ್ರಮುಖ ಕಾರಣವೆಂದರೆ ಸರ್ಕಾರಿ 1982ರಲ್ಲಿ ಮಂಜೂರು ಮಾಡಿದ 30-40 ಅಳತೆಯ ನಿವೇಶನದ ಬಳಿ ಸಾರ್ವಜನಿಕ ದಾರಿಯನ್ನ ಕೆಲವು ಸ್ಥಳೀಯರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿರುವ ಕುರಿತು ಮಣಿಯವರು ಅನೇಕ ಬಾರಿ ಗ್ರಾಮ ಪಂಚಾಯಿತಿಗೆ ಹೋಗಿ ತಾಲೂಕು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದು, ರಸ್ತೆ ಇದ್ದರೆ ತೆರವುಗೊಳಿಸಬೇಕೆಂದು ಅಥವಾ ಇಲ್ಲದಿದ್ದರೆ ರೋಡ್ ಇಲ್ಲವೆಂಬ ಹಿಂಬರಹ ಪತ್ರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಆದರೆ ಪಿಡಿಒ ಸಹಿತ ಯಾವುದೇ ಅಧಿಕಾರಿಗಳು ಸ್ಪಷ್ಟ ಮಾಹಿತಿ ನೀಡದೆ ನಿರ್ಲಕ್ಷ್ಯವನ್ನ ವಹಿಸಿದ ಕಾರಣ ಮನಿಯವರು ಬೇಸತ್ತ ಮನಸ್ಥಿತಿಯಲ್ಲಿ ಕಚೇರಿ ಆವರಣದಲ್ಲಿಯೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಘಟನೆಯ ಮಾಹಿತಿ ತಿಳಿದು ಪೊಲೀಸರು ಸಿಬ್ಬಂದಿ ತಕ್ಷಣವೇ ಸ್ಥಳಕ್ಕೆ ಧಾವಿಸಿ ಅವರನ್ನ ಸಮಾಧಾನಪಡಿಸಿ ವಿಷದ ಬಾಟಲ್ ಅನ್ನು ವಶಕ್ಕೆ ಪಡೆದಿದ್ದಾರೆ. ಈ ವೇಳೆ ಮನಿ ಅವರು ನನಗೆ ಹಿಂಬರಹ ಪತ್ರ ಕೊಡಿ, ನಾನು ಕೋರ್ಟ್ನಲ್ಲಿ ದಾವೆ ಹೂಡಿ ನನ್ನ ಹಕ್ಕು ಘೋಷಿಸಿಕೊಳ್ಳುತ್ತೇನೆ ಎಂದು ತಿಳಿಸಿದ್ದಾರೆ.
ಸರ್ವೆಯವರು ದಾರಿ ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲ, ನಾವು ಹೆಂಗೆ ದಾರಿ ಕೊಡ್ತಾರೆ?
ತಾಲೂಕ್ ಸರ್ವೆ ಅವರು ಸರ್, ತಾಲೂಕ್ ಸರ್ವೆ ಅವ್ರಿಗೆ ಇದು ಸಂಬಂಧ ಪಡಲ್ಲ. ಪಂಚಾಯತಿ PDO ಸಂಬಂಧ ಪಡೋದು. ಆದ್ರೆ ಈಗ ಕರ್ಕ ಬಂದ್ಮೇಲೆ
ಈಗ ಅವ್ರ ಪಂಚಾಯತಿ PDO ಅವ್ರಿಗಿಂತ ಮೇಲೆ ಅಧಿಕಾರಿಗಳು ನೀವು ಒಂದು ಈಗ ಸದ್ಯಕ್ಕೆ ಒಂದು ಕೊಂಡಿ.
AC ಕೊಟ್ಟಿದ್ದೀನಿ ಸರ್. ಪಂಚಾಯತಿ ಈಗ ಗ್ರಾಮ ಪಂಚಾಯತಿ ಈಗ ಪಂಚಾಯತಿ PDO first, next EO ಕೊಟ್ಟಿದ್ದೀನಿ, DS ಕೊಟ್ಟಿದ್ದೀನಿ, CO ಕೊಟ್ಟಿದ್ದೀನಿ, DC madam ಕೊಟ್ಟಿದ್ದೀನಿ.
ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು ಅಂದ್ರೆ ಪಂಚಾಯತಿ PDO ಪಂಚಾಯತಿಯಲ್ಲಿ ಜಾಗ ಇಲ್ಲ ಅಂತ ಬರ್ಸ್ಕೊಂಡ್ ಬಂದ್ಬಿಡಮ್ಮ ಅಂತ ಅವ್ರು ಹೇಳ್ತಾರೆ. ಇದು ಬರ್ಕೊಡ್ತಾ ಇಲ್ಲ ನಮ್ಗೆ. ಯಾಕೆ ಬರ್ಕೊಡ್ತಾ ಇಲ್ಲ?
ಇವರು ಏನ್ ಹೇಳ್ತಾರೆ ಅಂದ್ರೆ PDO ಅವರು ಅಲ್ಲಿ ಜಾಗ ಇಲ್ಲದೆ ನಾವ್ ಹೆಂಗ್ ಸರ್ ಬರ್ಕೊಡಕ್ಕಾಗುತ್ತೆ?
ಜಾಗ ಇಲ್ಲ ಅಂದ್ರೆ ಬರ್ಕೊಡ್ಬೇಕು ತಾನೆ ಸರ್. ಜಾಗ ಇಲ್ಲ ಅಂದ್ಮೇಲೆ ಇವಾಗ ಕೂಲಂಕುಷವಾಗಿ ಇಲ್ಲ ಅಂತ ಗೊತ್ತಾದ್ಮೇಲೆ ನನ್ಗೆ ಎಂಡಸ್ಮೆಂಟ್ ಕೊಡ್ಬೇಕಲ್ವ ಸರ್? ಅದನ್ನ ನಾನು ಕೇಳ್ತಾ ಇರೋದು.
ಯಾವ್ದನ್ನ ಹೇಳ್ಕೊಳ್ಳಿ ನೀವು ಸರ್.
ಹಾ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಲೊಕ್ಕನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಜಾಗದ ಒತ್ತುವರಿಯನ್ನ ಪ್ರಶ್ನಿಸಿ ತಮ್ಮ ಹಕ್ಕಿಗಾಗಿ ನ್ಯಾಯ ದೊರೆಯದ ಹಿನ್ನೆಲೆ ಮಹಿಳೆಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಮಂಗಳವಾರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಡೆದಿದೆ. ಮೃತ ಸುರೇಶ್ ರವರ ಪತ್ನಿ ಮಣಿ ಅವರು ತಮ್ಮ ಮಕ್ಕಳೊಂದಿಗೆ ಉಪ್ಪಾರ ಬಡಾವಣೆಯಲ್ಲಿ ವಾಸವಾಗಿದ್ದಾರೆ. ಅವರ ಹಳೆಯ ಮನೆ ಶಿಥಿಲ ಸ್ಥಿತಿಯಲ್ಲಿದ್ದು, ಇದೀಗ ಅವರು ಹೊಸ ಮನೆ ನಿರ್ಮಾಣವನ್ನ ಆರಂಭಿಸಿದ್ದಾರೆ. ಆದರೆ ರಸ್ತೆಯೂ ಇಲ್ಲದ ಕಾರಣ ಕಾಮಗಾರಿ ಅಡಚಣೆಗೆ ಒಳಗಾಗಿದೆ. ಇದರ ಪ್ರಮುಖ ಕಾರಣವೆಂದರೆ ಸರ್ಕಾರಿ 1982ರಲ್ಲಿ ಮಂಜೂರು ಮಾಡಿದ 30-40 ಅಳತೆಯ ನಿವೇಶನದ ಬಳಿ ಸಾರ್ವಜನಿಕ ದಾರಿಯನ್ನ ಕೆಲವು ಸ್ಥಳೀಯರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿರುವ ಕುರಿತು ಮಣಿಯವರು ಅನೇಕ ಬಾರಿ ಗ್ರಾಮ ಪಂಚಾಯಿತಿಗೆ ಹೋಗಿ ತಾಲೂಕು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದು, ರಸ್ತೆ ಇದ್ದರೆ ತೆರವುಗೊಳಿಸಬೇಕೆಂದು ಅಥವಾ ಇಲ್ಲದಿದ್ದರೆ ರೋಡ್ ಇಲ್ಲವೆಂಬ ಹಿಂಬರಹ ಪತ್ರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಆದರೆ ಪಿಡಿಒ ಸಹಿತ ಯಾವುದೇ ಅಧಿಕಾರಿಗಳು ಸ್ಪಷ್ಟ ಮಾಹಿತಿ ನೀಡದೆ ನಿರ್ಲಕ್ಷ್ಯವನ್ನ ವಹಿಸಿದ ಕಾರಣ ಮನಿಯವರು ಬೇಸತ್ತ ಮನಸ್ಥಿತಿಯಲ್ಲಿ ಕಚೇರಿ ಆವರಣದಲ್ಲಿಯೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಘಟನೆಯ ಮಾಹಿತಿ ತಿಳಿದು ಪೊಲೀಸರು ಸಿಬ್ಬಂದಿ ತಕ್ಷಣವೇ ಸ್ಥಳಕ್ಕೆ ಧಾವಿಸಿ ಅವರನ್ನ ಸಮಾಧಾನಪಡಿಸಿ ವಿಷದ ಬಾಟಲ್ ಅನ್ನು ವಶಕ್ಕೆ ಪಡೆದಿದ್ದಾರೆ. ಈ ವೇಳೆ ಮನಿ ಅವರು ನನಗೆ ಹಿಂಬರಹ ಪತ್ರ ಕೊಡಿ, ನಾನು ಕೋರ್ಟ್ನಲ್ಲಿ ದಾವೆ ಹೂಡಿ ನನ್ನ ಹಕ್ಕು ಘೋಷಿಸಿಕೊಳ್ಳುತ್ತೇನೆ ಎಂದು ತಿಳಿಸಿದ್ದಾರೆ.
ಸರ್ವೆಯವರು ದಾರಿ ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲ, ನಾವು ಹೆಂಗೆ ದಾರಿ ಕೊಡ್ತೀವಿ?
ತಾಲೂಕ್ ಸರ್ವೆ ಅವರು ಸರ್, ತಾಲೂಕ್ ಸರ್ವೆ ಅವ್ರಿಗೆ ಇದು ಸಂಬಂಧ ಪಡಲ್ಲ. ಪಂಚಾಯತಿ PDO ಸಂಬಂಧ ಪಡೋದು. ಆದ್ರೆ ಈಗ ಕರ್ಕ ಬಂದ್ಮೇಲೆ
ಈಗ ಅವ್ರ ಪಂಚಾಯತಿ PDO ಅವ್ರಿಗಿಂತ ಮೇಲಧಿಕಾರಿಗೂ ನೀವು ಒಂದು ಈಗ ಸದ್ಯಕ್ಕೆ ಒಂದು ಕೊಂಡು
AC ಕೊಟ್ಟಿದ್ದೀನಿ ಸರ್. ಸಿ ಪಂಚಾಯತಿ ಈಗ ಗ್ರಾಮ ಪಂಚಾಯತಿ ಈಗ ಪಂಚಾಯತಿ PDO first, next EO ಕೊಟ್ಟಿದ್ದೀನಿ, DS ಕೊಟ್ಟಿದ್ದೀನಿ, CO ಕೊಟ್ಟಿದ್ದೀನಿ, DC madam ಕೊಟ್ಟಿದ್ದೀನಿ.
ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು ಅಂದ್ರೆ ಪಂಚಾಯತಿ PDO ಪಂಚಾಯತಿಯಲ್ಲಿ ಜಾಗ ಇಲ್ಲ ಅಂತ ಬರ್ಸ್ಕೊಂಡ್ ಬಂದ್ಬಿಡಮ್ಮ ಅಂತ ಅವ್ರು ಹೇಳ್ತಾರೆ. ಇದು ಬರ್ಕೊಡ್ತಾ ಇಲ್ಲ ನನ್ಗೆ. ಯಾಕೆ ಬರ್ಕೊಡ್ತಾ ಇಲ್ಲ?
ಇವ್ರು ಏನ್ ಹೇಳ್ತಾರೆ ಅಂದ್ರೆ PDO ಅವರು ಅಲ್ಲಿ ಜಾಗ ಇಲ್ಲದೆ ನಾವ್ ಹೆಂಗ್ ಸರ್ ಬರ್ಕೊಡಕ್ಕಾಗುತ್ತ?
ಜಾಗ ಇಲ್ಲ ಅಂದ್ರೆ ಬರ್ಕೊಡ್ಬೇಕು ತಾನೆ ಸರ್. ಜಾಗ ಇಲ್ಲ ಅಂದ್ಮೇಲೆ, ಇವಾಗ ಕೂಲಂಕುಷವಾಗಿ ಇಲ್ಲ ಅಂತ ಗೊತ್ತಾದ್ಮೇಲೆ ನನ್ಗೆ ಎಂಡೋರ್ಸ್ಮೆಂಟ್ ಕೊಡ್ಬೇಕಲ್ವ ಸರ್? ಅದನ್ನ ನಾನು ಕೇಳ್ತಾ ಇರೋದು.
ಹೇಳೋಣ ಇಲ್ಲಿ ಬರ್ಲಿ.
ಹಾ.
ಏನ್ ಸರ್?